Hi, this is Manjunath Amrutnavar and ನೀವು ನೋಡ್ತಾ ಇದ್ದೀರಾ ನನ್ನ official YouTube channel. Dear friends, ಇವತ್ತು ನಡೆದಿರ್ತಕ್ಕಂತಹ SSLCಯ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿರ್ತಕ್ಕಂಥ ಇಂಗ್ಲೀಷ್ ಭಾಷೆಯ ಪ್ರಶ್ನೆ ಪತ್ರಿಕೆ ನಮ್ಮ ಹತ್ರ ಇದೆ. ಈ ಪ್ರಶ್ನೆ ಪತ್ರಿಕೆಯಲ್ಲಿ 1ರಿಂದ 17 ಪ್ರಶ್ನೆಗಳವರೆಗೆ, ಅಂದರೆ ಒಂದು ಅಂಕದ ಎಲ್ಲ ಪ್ರಶ್ನೆಗಳಿಗೆ ಕೀ ಆನ್ಸರ್ಸ್ಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಕೀ ಆನ್ಸರನ್ನು ಡಿಸ್ಕಸ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದಿರಿ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂಥ ಆಪ್ಷನನ್ನು ಸೆಲೆಕ್ಟ್ ಮಾಡಿದರೆ ನಾವು ಮಾಡುವಂತಹ ಎಲ್ಲ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಇನ್ನು ಇದರಲ್ಲಿ ಏನಾದರೂ ಕೀ ಆನ್ಸರ್ಸಲ್ಲಿ ಏನಾದರೂ ರಾಂಗ್ ಇದ್ದರೆ ದಯವಿಟ್ಟು ನಿಮ್ಮ ರೈಟ್ ಆದಂಥ ಆನ್ಸರ್ಸನ್ನು ಕಮೆಂಟ್ ಬಾಕ್ಸಲ್ಲಿ ಡ್ರಾಪ್ ಮಾಡಿ. ಯಾವುದೇ ಆನ್ಸರು ರಾಂಗ್ ಇರಲಿಕ್ಕೆ ಸಾಧ್ಯನೇ ಇಲ್ಲ, ಆದರೂ ಕೂಡ ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಡ್ರಾಪ್ ಮಾಡಿ. ಸೊ ತಡ ಮಾಡ್ದೇ ಒಂದನೇ ಪ್ರಶ್ನೆಯನ್ನು ಡಿಸ್ಕಸ್ ಮಾಡೋದಾದರೆ, first question, choose the appropriate question tag for the following statement ಅಂತ ಇದೆ. ಸೊ ಸ್ಟೇಟ್ಮೆಂಟ್ ಏನಿದೆ, "Students shouted in the class room" ಅಂತ ಕೊಟ್ಟಿದ್ದಾರೆ. ಇದಕ್ಕೆ ನಾವು ಕ್ವಶನ್ ಟ್ಯಾಗನ್ನು ಮಾಡ್ಬೇಕು. ಸೊ ಕೊಟ್ಟಿರ್ತಕ್ಕಂತಹ ಸೆಂಟೆನ್ಸು ಪಾಸಿಟಿವಲ್ಲಿರೋದ್ರಿಂದ, ಆಮೇಲೆ ಪಾಸ್ಟ್ ಫಾರ್ಮಲ್ಲಿರೋದ್ರಿಂದ, ಪಾಸ್ಟ್ ಫಾರ್ಮಲ್ಲಿರ್ತಕ್ಕಂತಹ ನೆಗೆಟಿವ್ ಕ್ವಶನ್ ಟ್ಯಾಗನ್ನು ನಾವು ಇದಕ್ಕೆ ಬರಿಬೇಕು. ಹಾಗಿದ್ರೆ ನಾಲ್ಕು ಆಪ್ಷನ್ನಲ್ಲಿ ರೈಟ್ ಆದಂಥ ಆನ್ಸರ್ ಯಾವುದಾಗತ್ತೆ? ಆಪ್ಷನ್ ಸಿ, ಡಿಡಂಟ್ they ಅನ್ನೋದು ಸರಿಯಾದಂಥ ಉತ್ತರ ಆಗತ್ತೆ. ಇನ್ನು second question, read the following and choose the infinitive ಅಂತ ಕೊಟ್ಟಿದ್ದಾರೆ. "We sent a surveyor to survey your land so as to make a did" ಅಂತ ಇದೆ. ಸೊ ಇದಕ್ಕೆ ರೈಟ್ ಆದಂಥ ಆನ್ಸರ್ ಯಾವುದಂತ ಹೇಳಿದರೆ, ಆಪ್ಷನ್ ಡಿ, ಟು ಸರ್ವೆ ಅಂತೇನಿದೆ ಅಲ್ವಾ, ಇದು ರೈಟ್ ಆದಂಥ ಆನ್ಸರ್ ಆಗುತ್ತೆ. ಇನ್ನು next question, read the given conversation and choose the language function for the underline sentence ಅಂತ ಇದೆ. ಸೊ ಡೈರೆಕ್ಟಾಗಿ ಕ್ವಶನನ್ನು ನೋಡೋದಾದರೆ, "Would you please give me your science record book" ಅಂತ ಇದೆ. ಸೊ ಇದಕ್ಕೆ ಅಂಡರ್ಲೈನ್ ಮಾಡಿದ್ದಾರೆ. ಇದು ಲ್ಯಾಂಗ್ವೇಜಲ್ಲಿ ಯಾವ ಲ್ಯಾಂಗ್ವೇಜ್ ಫಂಕ್ಷನನ್ನು ಇಂಡಿಕೇಟ್ ಮಾಡುತ್ತೆ ಅಂತ ಹೇಳಿ ಕ್ವಶನ್ ಇದೆ. ಸೊ ನಾಲ್ಕು ಆಪ್ಷನ್ನಲ್ಲಿ ರೈಟ್ ಆದಂಥ ಆನ್ಸರ್ ಯಾವುದು ಅಂತ ಹೇಳಿದರೆ, ಆಪ್ಷನ್ ಬಿ, ರಿಕ್ವೆಸ್ಟಿಂಗ್ ಅಂತೇನಿದೆ ಅಲ್ಲ, ಇದು ಸರಿಯಾದಂಥ ಉತ್ತರ ಆಗತ್ತೆ. ಇನ್ನು ನೆಕ್ಸ್ಟ್ ಪ್ರಶ್ನೆಯನ್ನು ಡಿಸ್ಕಸ್ ಮಾಡೋದಾದರೆ, so question number 4, read the following conversation and fill in the blank choosing the most appropriate word ಅಂತ ಇದೆ. ಸೊ ಇದಕ್ಕೆ ಡೈರೆಕ್ಟಾಗಿ ಕ್ವಶನನ್ನು ನೋಡೋದಾದ್ರೆ ಲಾಸ್ಟ್ ಸೆಂಟೆನ್ಸ್ ಇದೆ ನೋಡಿ, ಟೀಚರ್ ಅಂತ ಇದೆಯಲ್ಲ, "If you had reached the bus stop in time, you dash missed the bus" ಅಂತ ಇದೆ. ಸೊ ಇದಕ್ಕೆ ರೈಟ್ ಆದಂಥ ಆನ್ಸರ್ ಯಾವುದು ಅಂತ ಹೇಳಿದ್ರೆ, ಆಪ್ಷನ್ ಸಿ, ವುಡಂಟ್ have ಅಂತಿದೆ ಅಲ್ಲ, ಇದು ರೈಟ್ ಆದಂಥ ಆನ್ಸರ್ ಆಗುತ್ತೆ. ಪ್ರತಿ ಸಾರಿ ವುಡ್ have, would have ಅನ್ನೋದನ್ನು ಆನ್ಸರ್ ಹಾಕಿರ್ತೀರಿ, ಬಟ್ ಅದೇನು ಇಲ್ಲಿ ಬಂದಿರತಕ್ಕಂತಹ ಕ್ವಶನ್ನು ನೆಗೆಟಿವ್ ಫಾರ್ಮಲ್ಲಿರೋದ್ರಿಂದ ನಾವು ವುಡಂಟ್ have ಅನ್ನೋದನ್ನು ಹಾಕಬೇಕು. So right answer option C.
ಇನ್ನು next questions, fifth one, which one of the following words has one syllable ಅಂತ ಕೊಟ್ಟಿದ್ದಾರೆ. ಕ್ಲೀನಿಂಗ್, ಕ್ಲಿಯರ್, ಕಾಮ್, ಕ್ಲೀನರ್ ಅಂತ ನಾಲ್ಕು ವರ್ಡ್ಗಳಿವೆ. ಈ ನಾಲ್ಕು ಶಬ್ದಗಳಲ್ಲಿ ಸಿಂಗಲ್ ಸಿಲೆಬಲ್ ಇರುವಂತಹ ಶಬ್ದ ಯಾವುದು ಅನ್ನೋದನ್ನು ಕೇಳ್ಯಾರ. ಸೊ ಇಲ್ಲಿರ್ತಕ್ಕಂತಹ ಕಾಮ್ ಅನ್ನುವಂತಹ ಶಬ್ದ ಒನ್ ವರ್ಡ್ ಸಿಲೆಬಲ್ಗೆ ಎಕ್ಸಾಂಪಲ್ ಆಗಿರುತ್ತೆ. ಇನ್ನು sixth one, combine the word in column A with its collocative word in column B ಅಂತ ಇದೆ. ಸೊ ಕಾಲಮ್ ಎದಲ್ಲಿ ಟೇಬಲ್ ಅಂತ ಕೊಟ್ಟಿದ್ದಾರೆ, ಕಾಲಮ್ ಬಿ ಅಲ್ಲಿ ನಾಲ್ಕು ವರ್ಡ್ಗಳಿದೆ, ಲೆಗ್, ಪೇಪರ್, ಕ್ಲಾತ್, ವೇಟ್ ಅಂತ ಇದೆ. ಸೊ ಟೇಬಲ್ಗೆ ಸೂಟೇಬಲ್ ಆಗುವಂತಹ ವರ್ಡ್ ಯಾವುದು ಅಂತ ಹೇಳಿದರೆ ಕ್ಲಾತ್. ಟೇಬಲ್ ಕ್ಲಾತ್ ಅನ್ನೋದು ಕಾಲಕೇಟಿವ್ ವರ್ಡ್ ಆಗತ್ತೆ. ಇನ್ನು question number 7, fill in the blanks using the correct article ಅಂತ ಇದೆ. Rajesh is dash tallest boy in the class ಅಂತ ಇದೆ. ಸೊ ಇಲ್ಲಿ ಸೂಟೇಬಲ್ ಆದಂತಹ ಆರ್ಟಿಕಲ್ ಯಾವುದು ಅಂತ ಹೇಳಿದರೆ ದ. ಇಲ್ಲಿ ನಿಮ್ಮ ಸ್ಕ್ರೀನ್ ಮೇಲೆ ಕೆಳಗಡೆ ಬರ್ತಾ ಇದೆ ಆನ್ಸರು, the ಅನ್ನೋದು ರೈಟ್ ಆದಂತಹ ಆರ್ಟಿಕಲ್ ಆಗತ್ತೆ. ಇನ್ನು question number 8, identify the part of speech of the underline word ಅಂತ ಇದೆ. Workers lifted the heavy goods quickly ಅಂತ ಇದೆ. ಕ್ವಿಕ್ಲಿಗೆ ಅಂಡರ್ಲೈನ್ ಮಾಡಿದ್ದಾರೆ. ಇಲ್ಲಿ ಕ್ವಿಕ್ಲಿ ಅನ್ನುವುದು ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ಯಾವುದನ್ನು ಇಂಡಿಕೇಟ್ ಮಾಡ್ತದೆ ಅಂತ ಹೇಳಿದ್ರೆ ಅಡ್ವರ್ಬ್ ಅನ್ನುವಂತಹ ಪಾರ್ಟ್ಸ್ ಆಫ್ ಸ್ಪೀಚನ್ನು ಇಂಡಿಕೇಟ್ ಮಾಡುತ್ತೆ. ಸೊ ಆನ್ಸರ್ ನಿಮ್ಗೆ ಇಲ್ಲಿ ಬರ್ತಾ ಇದೆ, ನೋಡ್ಕೊಳ್ಳಿ. ಅಡ್ವರ್ಬ್ ಅಂತ ಯಾರೆಲ್ಲ ಬರ್ದಿರಿ ಅದು ರೈಟ್ ಆದಂಥ ಆನ್ಸರ್ ಆಗಿರುತ್ತೆ. ಇನ್ನು ಒಂಬತ್ತನೇ ಪ್ರಶ್ನೆ, fill in the blanks using suitable linkers. Linkers ಅಂದರೂ ಒಂದೇ, ಕಂಜಂಕ್ಷನ್ ಅಂದರೂ ಕೂಡ ಒಂದೇ ಆಗಿರುತ್ತೆ. ಸ್ವಲ್ಪ ಕನ್ಫ್ಯೂಸ್ ಮಾಡಲಿಕ್ಕೆ ಲಿಂಕರ್ಸ್ ಅಂತ ಕೊಟ್ಟಿರ್ತಾರೆ. ಇನ್ನು Nandini worked hard dash she didn't get good results ಅಂತ ಇದೆ. ಸೊ ಇದಕ್ಕೆ ರೈಟ್ ಆದಂಥ ಆನ್ಸರ್ ಯಾವುದಾಗತ್ತೆ ಅಂತ ಹೇಳಿದರೆ ಬಟ್, BUT but ಅನ್ನುವಂತಹ ಶಬ್ದವನ್ನು ನೀವು ಇಲ್ಲಿ ಬರೆದಿದ್ರೆ ರೈಟ್ ಆದಂಥ ಆನ್ಸರ್ ಆಗುತ್ತೆ. ಇನ್ನು question number 10, fill in the blanks with appropriate preposition. The king fought dash a sword in the war ಅಂತ ಇದೆ. ಸೊ ಇದಕ್ಕೆ ರೈಟ್ ಆದಂಥ ಆನ್ಸರ್ ಯಾವುದಾಗತ್ತೆ ಅಂತ ಹೇಳಿದರೆ ವಿತ್ ಅನ್ನೋದು ರೈಟ್ ಆದಂತಹ ಪ್ರಿಪೊಸಿಷನ್ ಆಗುತ್ತೆ. ಸೊ ವಿತ್ ಅಂತ ಯಾರೆಲ್ಲ ಬರ್ದಿರಿ ಅವ್ರಿಗೆ 1 ಮಾರ್ಕ್ಸ್ ಈಸಿಯಾಗಿ ಸಿಗುತ್ತೆ. ಇನ್ನು ಕ್ವಶನ್ ನಂಬರ್ 11, 11ನೇ ಪ್ರಶ್ನೆ, fill in the blank with appropriate tense form of the verb given in brackets ಅಂತ ಕೊಟ್ಟಿದ್ದಾರೆ. ಸೊ ಏನು ಕ್ವಶನ್ ಏನಿದೆ, Priyanka dash in bracket be plus wait ಅಂತ ಕೊಟ್ಟಿದ್ದಾರೆ for her friend in the railway station yesterday. Yesterday ಅಂತ ಬಂದತ್ತಂದ್ರೆ ಪಾಸ್ಟ್ ಫಾರ್ಮ್ನ್ಯಾಗ ಬರಿಬೇಕು. ಸೊ ಪಾಸ್ಟ್ ಫಾರ್ಮ್ನ್ಯಾಗ ಬರಿಬೇಕಂತ ಹೇಳಿದ್ರೆ ಇಲ್ಲಿ ಗ್ಯಾಪ್ ಇದ್ದಲ್ಲಿ ನಾವು ಏನು ಬರಿಬೇಕು? ವಾಸ್ ವೇಟಿಂಗ್ ಅನ್ನುವಂತಹ ಶಬ್ದವನ್ನು ಬರೆದ್ರೆ ಇದಕ್ಕೆ ಸರಿಯಾದಂಥ ಉತ್ತರ ಆಗತ್ತೆ. ಯಾರೆಲ್ಲ ವಾಸ್ ವೇಟಿಂಗ್ ಅಂತ ಬರೆದಿರಿ ಅದು ಸರಿಯಾದಂಥ ಉತ್ತರ. Priyanka was waiting for her friend in the railway station yesterday. ಇನ್ನು ನೆಕ್ಸ್ಟ್, ಇನ್ನು 12ನೇ ಪ್ರಶ್ನೆ, write the correct form of the word given in brackets ಅಂತ ಇದೆ. The chief guest stressed the importance of economic dash of a country ಅಂತ ಕೊಟ್ಟಿದ್ದಾರೆ. ಅಲ್ಲಿ ಬ್ರಾಕೆಟಲ್ಲಿ ಡೆವಲಪ್ ಅಂತ ಇದೆ. ಅದನ್ನು ನಾವು ಸರಿಯಾದ ಫಾರ್ಮ್ಗೆ ಕನ್ವರ್ಟ್ ಮಾಡಿದಾಗ ಡೆವಲಪ್ಮೆಂಟ್, ಇಲ್ಲಿ ಕೆಳಗಡೆ ಆನ್ಸರ್ ಬರ್ತಾ ಇದೆ, ಚೆಕ್ ಮಾಡ್ಕೊಳ್ಳಿ. ಡೆವಲಪ್ಮೆಂಟ್ ಅಂತ ಬರೆದ್ರೆ ನಿಮಗೆ 1 ಮಾರ್ಕ್ಸ್ ಖಂಡಿತವಾಗಿ ಸಿಗತ್ತೆ. ಇನ್ನು ನೆಕ್ಸ್ಟ್ 13ನೇ ಪ್ರಶ್ನೆ, use the word walk as noun in a sentence. Walk ಅನ್ನೋ ಶಬ್ದವನ್ನು ನೌನ್ ಆಗಿ ಯೂಸ್ ಮಾಡಿರಿ ಅಂತ ಹೇಳಿ ಹೇಳ್ಯಾರ. ಸೊ ಅದಕ್ಕೆ ರೈಟ್ ಆದಂಥ ಆನ್ಸರ್ ಇಲ್ಲಿ ನಿಮ್ಮ ಸ್ಕ್ರೀನ್ ಮೇಲೆ ಬರ್ತಾ ಇದೆ. Walking is good for health. ಈ ಥರ ಬರೆದ್ರೆ ನಿಮಗೆ 1 ಅಂಕ ಸಿಗತ್ತೆ. ಅಥವಾ ನಿಮ್ಮ ಆನ್ಸರು ಬೇರೆ ಇದ್ದರೂ ಕೂಡ ತೊಂದರೆ ಇಲ್ಲ, ವಾಕ್ ಅನ್ನೋ ಶಬ್ದ ನೌನ್ ಆಗಿ ಬಂದಿದ್ರೆ 1 ಮಾರ್ಕ್ಸ್ ನಿಮಗೆ ಕೊಟ್ಟೆ ಕೊಡ್ತಾರೆ. ಇನ್ನು 14ನೇ ಪ್ರಶ್ನೆ, ಚೇಂಜ್ ಇಂಟು ಕಂಪ್ಯಾರಿಟಿವ್ ಡಿಗ್ರಿ ಅಂತ ಕೇಳ್ಯಾರ. Vijay is the most intelligent student in the class. ಇಲ್ಲಿ ಕೊಟ್ಟಿರ್ತಕ್ಕಂತಹ ಸೆಂಟೆನ್ಸು ಸೂಪರ್ಲೇಟಿವ್ ಡಿಗ್ರಿ ಆಗಿರೋದ್ರಿಂದ ಇದನ್ನು ಕಂಪ್ಯಾರಿಟಿವ್ ಡಿಗ್ರಿಗೆ ಕನ್ವರ್ಟ್ ಮಾಡಿದಾಗ ಸೊ ರೈಟ್ ಆದಂಥ ಆನ್ಸರ್ ಏನಾಗುತ್ತೆ? Vijay is more intelligent than any other student in the class. ಈ ರೀತಿ ಯಾರು ಬರೆದಿದ್ದೀರಿ ಅವರಿಗೆಲ್ಲ ಒಂದು ಅಂಕ ಸಿಗತ್ತೆ, 1 ಮಾರ್ಕ್ ಖಂಡಿತ. ಇನ್ನು 15ನೇ ಪ್ರಶ್ನೆ, ಚೇಂಜ್ ಇಂಟು ಪ್ಯಾಸಿವ್ ವಾಯ್ಸ್ ಅಂತ ಕೊಟ್ಟಿದ್ದಾರೆ. Doctors are treating the patients ಅಂತ ಇದೆ. ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸಲ್ಲಿರೋದ್ರಿಂದ ಇದನ್ನು ಪ್ಯಾಸಿವ್ ವಾಯ್ಸಿಗೆ ಕನ್ವರ್ಟ್ ಮಾಡಿದಾಗ the patients are being treated by doctors. ಇನ್ನೊಂದು ಸಲ ಓದ್ತೀನಿ, the patients are being treated by doctors. ಈ ರೀತಿ ಯಾರು ಬರೆದಿದ್ರಿ ಒಂದು ಅಂಕ ನಿಮಗೆ ಸಿಗತ್ತೆ. ಇನ್ನು 16ನೇ ಪ್ರಶ್ನೆ, read the following conversation and change the underlined sentence into reported speech. Underlined sentence ಯಾವುದಿದ್ರಲ್ಲಿ last ಇದೆ ನೋಡಿ. I am planning to go to my native place. Suresh ಹೇಳ್ತಾನೆ I am planning to go to my native place ಅಂತ ಇದೆ. ಇದನ್ನು ರಿಪೋರ್ಟೆಡ್ ಸ್ಪೀಚಲ್ಲಿ ಹೇಳೋದಾದರೆ Suresh told Jayant that he was planning to go to his native place. ಇನ್ನೊಂದು ಸಲ ಓದ್ತೀನಿ, he was planning to go to his native place ಅಂತ ಬರೆದ್ರೆ ನಿಮ್ಗೆ ಒಂದು ಅಂಕ ಸಿಗತ್ತೆ.
ಇನ್ನು question number 17, Baleshwar went and grabbed the train's red emergency chain and pulled it down frantic ಅಂತ ಇದೆ. ಸೊ ಇಲ್ಲಿ ಎ ಮತ್ತು ಬಿ ಆಗಿರ್ತಕ್ಕಂತಹ ಎರಡು ಪ್ರಶ್ನೆಗಳನ್ನು ರೈಸ್ ಮಾಡಿದ್ದಾರೆ. ಎ ಕ್ವಶನ್ ಏನಿದೆ? Adverbial mistake to be corrected. ಇದ್ರಾಗ ಬಂದಿರತಕ್ಕಂತಹ ಅಡ್ವರ್ಬ್ ಮಿಸ್ಟೇಕ್ ಆಗಿದೆ, ಅದನ್ನು ಕರೆಕ್ಟ್ ಮಾಡ್ರಿ ಅಂತ ಹೇಳತ್ತಾರ. ಇನ್ನು ಬಿ ಕ್ವಶನ್ ಏನಿದೆ? Spelling mistake to be corrected ಅಂತ ಇದೆ. ಸೊ ಮೊದಲಿಗೆ ನಾವು ಅಡ್ವರ್ಬ್ ಎಲ್ಲೈತೆ ಅನ್ನೋದನ್ನು ನೋಡೋದಾದ್ರೆ ಇಲ್ಲೈತೆ ನೋಡ್ರಿ ಅಡ್ವರ್ಬ್. ಫ್ರ್ಯಾಂಟಿಕ್ ಅನ್ನೋದು ಅಡ್ವರ್ಬ್ ಫ್ರ್ಯಾಂಟಿಕಲಿ ಆಗಬೇಕಾಗಿತ್ತು, ಅದು ರಾಂಗ್ ಆಗಿದೆ. ಸೊ ಅದರದ್ದು ರೈಟ್ ಆನ್ಸರ್ ಏನು? ಏಕ್ ಸಂಬಂಧಪಟ್ಟಂಗೆ ರೈಟ್ ಆನ್ಸರ್ ಫ್ರ್ಯಾಂಟಿಕಲಿ. ಇನ್ನು ನೆಕ್ಸ್ಟ್ ಬಿಗೆ ಸಂಬಂಧಪಟ್ಟ ಹಾಗೆ ಸ್ಪೆಲ್ಲಿಂಗ್ ಎಲ್ಲಿ ಮಿಸ್ಟೇಕ್ ಆಗೈತೆ ಅಂತ ಹೇಳಿದ್ರೆ ಎಮರ್ಜೆನ್ಸಿ ಅನ್ನೋ ಶಬ್ದ ಐತೆ ನೋಡ್ರಿ. ಸೊ ಈ ಎಮರ್ಜೆನ್ಸಿ ಅನ್ನೋ ಶಬ್ದದಲ್ಲಿ EMERGENCY ಆಗಬೇಕಾಗಿತ್ತು, ಬಟ್ ಅಲ್ಲಿ ಇ ಅನ್ನುವಂಥ ಒಂದು ಸ್ಪೆಲ್ಲಿಂಗ್ ಏನಾಗೈತಿ? ಮಿಸ್ಟೇಕ್ ಆಗೈತಿ. ಸೊ ಇದನ್ನು ನಾವು ಕರೆಕ್ಟ್ ಮಾಡಿ ಬರೆದ್ರೆ ನಮಗೆ ಎರಡು ಅಂಕಗಳು ಸಿಗ್ತಾವೆ. ಒಂದು ಅಡ್ವರ್ಬಿಯಲ್ಗೆ, ಇನ್ನೊಂದು ಸ್ಪೆಲ್ಲಿಂಗ್ ಮಿಸ್ಟೇಕಿಗೆ, ಎರಡು ಸೇರಿ ಎರಡು ಅಂಕಗಳು ನಮ್ಗೆ ಸಿಗ್ತಾವು. ಸೊ ಇದಷ್ಟು 1ರಿಂದ 17 ಪ್ರಶ್ನೆಗಳವರೆಗೆ ಒಂದು ಅಂಕದ ಎಲ್ಲ ಮಾದರಿ ಉತ್ತರಗಳಾಗಿದ್ವು. ಇನ್ನು ಇದರಲ್ಲಿ ನಿಮಗೇನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಆಮೇಲೆ ನಿಮ್ಮ ಎಲ್ಲ ಫ್ರೆಂಡ್ ಸರ್ಕಲಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಇದೇ ಥರ ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೊಂದು ವಿಷಯದೊಂದಿಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.